ಇವರಿದ್ರೆ ಅದು ಚುನಾವಣೆಗೆ ಎದುರುವಂಥ ಪಕ್ಷ ಅಲ್ಲ. ಈ ಪಕ್ಷದಲ್ಲಿ ಪ್ರಾಮಾಣಿಕರು ಇದ್ದಾರೆ. ನೆನ್ನೆ ತುರುವೇಕೆರೆ ಕೃಷ್ಣಪ್ಪನವ್ರು ಹೇಳೋರು, ನಾನು ದುಡ್ಡಿಗೆ ಮಾರಾಟಕ್ಕಿಲ್ಲಪ್ಪ ಅಂತ ಹೇಳೋರು. ಇಲ್ಲಿ ನಾವು ನಾಲ್ಕು ಜನ ಮಂಜಣ್ಣ ಐತೆ, ನಾನಿದ್ದೀನಿ, ಈ ಕಡೆ ಬಾಲಣ್ಣ ಬಂದವ್ರೆ, ಈ ಕಡೆ ಸ್ವರೂಪೇನೋ ಇನ್ನೊಂದು ಎರಡು ನಿಮಿಷ ಬರ್ತಾವ್ರೆ, ರವಿ ಅವರೇ, ಶಿಡ್ಲಘಟ್ಟ ರವಿ, ಹರೀಶು, ಹರೀಶಣ್ಣ ಪಾಪ ಬಿಡಿ, ಎಲ್ಲ ಹರೀಶಣ್ಣು ಇಲ್ಲೇ ಇದ್ದಾರೆ. ನಮ್ಮ ಜಿಲ್ಲೆದು ಹೇಳಿದೆ ನಾವು ಸ್ವರೂಪ ಬರ್ ನೋಡ್ರಿ ಜಿ ರೇ ಈಗ ರೇ ತಡೆ ರೇ ರೇ ಜಿ ಟಿ ದೇವೇಗೌಡ್ರನ್ನ ಈಗ ನನ್ನ ಸರ್ ಒಂದು ನಿಮಿಷ ಹೇಳ್ತೀನಿ. ಜಿ ಟಿ ದೇವೇಗೌಡ್ರನ್ನ ಒಂದು ನಿಮಿಷ ತಾಳ್ಮೆಯಿಂದ ಕೇಳಬೇಕು ಹೆಂಗಿದೆ ಅಂತ. ಜಿ ಟಿ ದೇವೇಗೌಡ್ರನ್ನ ಎರಡು ಸಾವಿರದ ಹದಿನೇಳು ಇದೇ ಸರ್ಕಾರ ಇತ್ತು ಕಾಂಗ್ರೆಸ್. ಅವತ್ತು ಸಾಯಂಕಾಲ ಯಾವುದೋ ಒಂದು ಏನು ಜಿ ಟಿ ದೇವೇಗೌಡ್ರು ಏನು ಲೂಟಿ ಹೊಡೆದವನೇನ್ರಿ, ಅವ್ರ ಮಗೇನು ಲೂಟಿ ಹೊಡೆದವನ, ಯಾರ್ಯಾರು ಲೂಟಿ ಹೊಡೆದವ್ರು ಅದಿರಲಿ, ಟೈಮ್ ಬಂದಾಗ ಹೇಳ್ತೀನಿ. ಅವತ್ತು ಜಿ ಟಿ ದೇವೇಗೌಡ್ರನ್ನ ನನಗೊಂದು ಪೊಲೀಸ್ ಆಫೀಸರ್ ಫೋನ್ ಮಾಡಿದರು, ನಮ್ಮ ಅಭಿಮಾನಿ, ಸರ್ ನೈಟ್ ಇವತ್ತು ಜಿ ಟಿ ದೇವೇಗೌಡ್ರನ್ನ ಅರೆಸ್ಟ್ ಮಾಡೋಕ್ಕೆ ರಾತ್ರಿ ಎಲ್ಲ ರೆಡಿ ಇದೆ, S P, D O S P, police ಎಲ್ಲ ರೆಡಿ ಇದೆ ಸರ್, ಅರೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಬಂತು. ಕುಮಾರಣ್ಣಗೆ ಕೊಟ್ಟೆ. ಕುಮಾರಣ್ಣ ಒಂದು ಗುಟ್ರಿ ಹಾಕೋದಕ್ಕೆ ಎಲ್ಲ ಪೊಲೀಸ್ನವ್ರು ವಾಪಸ್ ಹೋದ್ರು ಅವತ್ತು.
ಯಾವ ಸರ್ ಇದು?
ಎರಡು ಸಾವಿರದ ಹದಿನೇಳು ಹದಿನೇಳು ಹದಿನೆಂಟರಲ್ಲಿ ಕುಮಾರಣ್ಣ ಒಂದು ಗುಟ್ರಿ ಹಾಕ್ದ. ಕುಮಾರಣ್ಣನ ಗುಟ್ರಿಗೆ ಎಲ್ಲ ಓಡೋದ್ರು.
ಯಾವ ಕೇಸು ಸರ್?
ಬೇಕು ಯಾ ಯಾವ ಕೇಸು ಅಂತ ಕೇಳ್ರಪ್ಪ.
ಯಾವ ಕೇಸು?
ಅಲ್ಲಿ ಈಗ ಆಡಳಿತ ಪಕ್ಷದ ನಾಯಕರಿದ್ದಾರಲ್ಲ, ಯಾವ ಕೇಸೆಲ್ಲ ಅವತ್ತು ರಾತ್ರಿ ಪೊಲೀಸೆಲ್ಲ ಬಂದಿತ್ತು. ಜಿ ಟಿ ದೇವ್ ಅವತ್ತು ನನ್ನಂಗೆ ಅವರು ಅವತ್ತೇನಾದ್ರು ಕುಮಾರಣ್ಣ ಗುಟ್ರಿ ಆಗ್ತೋಗಿದ್ರೆ ಅಪ್ಪ ಮಕ್ಳು ಇಪ್ಪತ್ತು ದಿನ ನನ್ನಂಗೆ ಜೈಲಲ್ಲಿ ಇರ್ಬೇಕಾದು. ಗೊತ್ತಾಯ್ತಾ ಸರ್? ನಾನು ಅನುಭವಿಸಿದ್ಮೇಲೆ ಇಪ್ಪತ್ತು ದಿನ ಕುಮಾರಣ್ಣನ ಗುಟ್ರಿ ರೇ ಕುಮಾರ್ ಕುಮಾರಣ್ಣನ ಗುಟ್ರಿ ಜಿ ಟಿ ದೇವೇಗೌಡರನ್ನ ನಾವು ಸರಿಪಡಿಸ್ಕೊಳ್ಳೋದು ನಮಗೆ ಗೊತ್ತಿದೆ. ಹುಣಸೂರಲ್ಲಿ ಸೋತ ರೇ ತಡೀರಿ ಮೇಡಮ್, ರೇ ರೇ ಒಂದು ನಿಮಿಷ ನಾನು ಹೇಳಿ ಹೇಳಿ ಮುಗಿಸೋರಿಗೆ ದಯಮಾಡಿ ಕೈ ಮುಗಿತೀನಿ. ಎಲ್ಲ ಮಾಧ್ಯಮ ಮಿತ್ರರು, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ. ನನಗೇನೋ ಒಂದು ವರ್ಷದ ಮೇಲೆ ಒಂದು ಸಾರಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರಿ, ನನ್ನ ಕಷ್ಟ ಹೇಳ್ಕೆ ಬಿಡಿದ್ರೆ ಹೇಳಲ್ಲ. ಅವತ್ತು ಅಲ್ಲ ಸತ್ಯ ಹೇಳ್ತಾ ಇದ್ದೀನಿ ನಾನು. ಎರಡು ಸಾವಿರದ ಹದಿನೆಂಟರಲ್ಲಿ ಇವತ್ತು ಬೇಕಾದ್ರೆ ಯಾವ ದೇವ್ರ ಮುಂದೆ ಹೇಳ್ತೀನಿ, ಕುಮಾರಣ್ಣಂದು ಗುಟ್ರಿ ಏನು ಮಾಡಿವ್ರಿ ಅಪ್ಪ ಮಕ್ಕಳು? ಇವತ್ತು ಹುಣಸೂರಿಂದ ಗೆದ್ದು ಬರ್ಲಿಲ್ವ ಆಯ್ತಾ? ಶಕ್ತಿ ಇರೋ ಹೊತ್ತಿಗೆ ಗೆದ್ದಂತಾನೆ. ಓಲಿ ಕೆಲವರು ಕಾಂಗ್ರೆಸ್ ಮುಖಂಡರಲ್ಲಪ್ಪ, ಕಾಂಗ್ರೆಸ್ ಬಿಟ್ಟು ನಮ್ಮ ವರಿಷ್ಠಗೆ ಬಂದು ನಿಂತ್ಕೊಳ್ಳಿ, ಒಪ್ಕೋತೀನಿ. ಆಯಿತು. ಕಾಂಗ್ರೆಸ್ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ನಮ್ಮ ಯೋಗೇಶನ್ನು ಕರ್ಕೊಂಡೋದ್ರೆ ಸಂತೋಷ, ಅವರೊಂದು ಎಮ್ ಎಲ್ ಎ ಆಗಿರೋ ಸಂತೋಷ, ನನಗೆ ಹೊಟ್ಟೆ ಉರಿಲ್ಲ. ಕಾಂಗ್ರೆಸ್ ಈ ಸ್ಥಿತಿ ಬಂತಲ್ಲಪ್ಪ, ಯೋಗೇಶ್ ಅಣ್ಣನ ಕೈಕಾಲು ಕಟ್ಟೋ ಪರಿಸ್ಥಿತಿ ಬಂತಲ್ಲ, ನನಗೆ ನೋವಾಗ್ತಾಯಿದೆ. ಒಂದು ರಾಷ್ಟ್ರೀಯ ಪಕ್ಷ ಈ ಪರಿಸ್ಥಿತಿ ಬಂದೈತಲ್ಲ, ಯೋಗೇಶ್ ಅಣ್ಣ ಕಾಲಿಡ್ದು ವಿಮಾನದಲ್ಲಿ ಕರ್ಕೊಂಡೋಗಿ ವಿಮಾನದಲ್ಲಿ ಕರ್ಕೊಂಡೋಗಿ ರಾಜೀನಾಮೆ ಕೊಡಿಸಿ ಈ ಪರಿಸ್ಥಿತಿ ಬಂತಲ್ಲ, ಅವ್ರು ಡ್ರಾಮಾ ಮಾಡಿ ಪಾಪ ಆ ಮನುಷ್ಯನ ಇದು ಮಾಡಿದ್ರಲ್ಲ ಅಂತ ನನಗೆ ಅಷ್ಟೇ, ಇನ್ನೇನಿಲ್ಲ. ಆ ಮನುಷ್ಯ ಚನ್ನಪಟ್ಟಣದಲ್ಲಿ ಗೆದ್ದಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ, ಮುಂದೆ ಭವಿಷ್ಯ ಅವರು ಉಜ್ವಲ ಭವಿಷ್ಯ ಕೊಡಲಿ. ಇಂಥ ಕಾಂಗ್ರೆಸ್ ಕಷ್ಟದ ಪರಿಸ್ಥಿತಿ ಇದ್ದಾಗ ಹೋಗಿ ಕೈ ಹಿಡಿದಿದ್ದಾರೆ ಯೋಗೇಶ್, ಅವ್ರಿಗೊಂದು ಮಂತ್ರಿ ಮಾಡಲಿ. ನಾವು ಹೋಗಿ ಒಂದಿಷ್ಟು ಕೆಲಸ ಮಾಡಿಸ್ಕೊತೀವಿ ನಮ್ಮ ಯೋಗೇಶ್ ಅಣ್ಣಂತವ. ನನ್ನ ಬಗ್ಗೆ ಏನ್ರಿ ಇಷ್ಟೇ ನಾನು ಹೇಳೋದು, ಇನ್ನು ಬಾಕಿ ಇನ್ನೇನಾದ್ರು ವಿಷಯ ಐತೆ ಹೇಳ್ಬೇಕಾ ಅಷ್ಟೇ. ನಾನು ಹೇಳೋದು ಇವತ್ತಿನ ಸನ್ನಿವೇಶದಲ್ಲಿ ನಾವೆಲ್ಲ ಫರ್ಮಾಗಿ ಹದಿನೆಂಟು ಜನ ಇರ್ತೀವಿ, ಅದರಲ್ಲಿ ಏನೂ ಇಲ್ಲ. ಕುಮಾರಣ್ಣ ನಾಯಕತ್ವ, ದೇವೇಗೌಡರು ರಾಷ್ಟ್ರೀಯ ಪಕ್ಷದ ನಾಯಕತ್ವ, ನಮ್ಮ ಸುರೇಶಣ್ಣ ಒಂದು ಅಲ್ಪಸಂಖ್ಯಾತರಿಗೆ ಕೊಟ್ಟವರಪ್ಪ. ನಾನು ಲೀಡರ್ ಆಫ್ the opposition ಕೆಲಸ ಮಾಡಿದ್ದೀನಿ, ಸಿದ್ದರಾಮಯ್ಯನವರು ಮಾಡಿದ್ರೆ ನಾನು ಒಟ್ಟಿ ಮಾಡಿದ್ದೀನಿ. ಈಗ ನಮ್ಮ ಸುರೇಶ್ ಬಾಬು ಒಬ್ಬ ಹಿಂದುಳಿದವ್ರ ಮುಖಂಡ ಮಾಡಲಿ, ನಮಗೆ ಸಂತೋಷ. ಇವತ್ತು ಎಲ್ಲ ಸಮಾಜ ತಗೊಂಡೋಗ್ಬೇಕು ಅನ್ನೋ ದೇವೇಗೌಡರ ಆಸೆ. ಇವತ್ತು ಸುರೇಶಣ್ಣ ಮಾಡ್ತಾವ್ರೆ. ಜಿ ಟಿ ದೇವೇಗೌಡರು ನಮ್ಮ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರು, ನಮ್ಮ ನಾಯಕರು. ನಾನು ಮೈಸೂರಲ್ಲಿ ಸಾರಾ ಮಹೇಶ್ ಮಾತು ಕೇಳ್ತಾ ಇರಲಿಲ್ಲ ನಾನು. ಜಿ ಟಿ ದೇವೇಗೌಡರು ಏನು ಹೇಳ್ತಾರೆ ಅದು ಕೇಳಿ, ಬೇಕಾದ್ರೆ ಕೇಳಿ ಜಿ ಟಿ ದೇವೇಗೌಡ್ರನ್ನ. ಜಿ ರೇ ತಡೀರಿ, ನಾ ನೋಡ್ರೇ ಪಾಪ ಈ ಸಾರಾ ಮಹೇಶ್ ಇವತ್ತು ಪೇಪರ್ ಸ್ಟೇಟ್ಮೆಂಟ್ ಓದೆ.
ಕುಮಾರಸ್ವಾಮಿ ಅವರು ಅವ್ರ ಮಾತು ಕೇಳ್ತಾರೆ ಅಂತ ಸರ್, ಸಾರಾ ಮಹೇಶ್ ಮಾತು ಕೇಳ್ತಾರೆ ಕುಮಾರಸ್ವಾಮಿ ಅವರು ಅಂತ.
ನಾನು ಬೇಕಾದ್ರೆ ಏನು ಬೇಕಾದ್ರೂ ತ್ಯಾಗ ಮಾಡೋಕೆ ರೆಡಿ, ಹೋಗಿ ಕಾಲು ಕಟ್ತೀನಿ. ಅವ್ರು ಹೇಳಿಲ್ವಾ ನಮಗೆ ನಾಯಕರೇ ಜಿ ಟಿ ದೇವೇಗೌಡರು ಅಂತ. ಕೆಲವು.